Hello, hi, namaste, welcome back to my YouTube channel. ನೋಡಿ, ನಾನು ಮೊನ್ನೆ ಇದು ಸ್ಪ್ರೇ ಎಲ್ಲ ಹೊಡೆದಿದ್ದೆ, ಚೆಂದ ಮಾಡಿ ಕಟ್ಟೆಲ್ಲ ಮಾಡಿದ್ದೆ. ನೋಡಿ, ಕಟ್ಟು ಮಾಡಿದ ಮೇಲೆ ಹೇಗೆ ಬಂದಿದೆ ನೋಡಿ. ಇದು ಎಷ್ಟು ಮೊಗ್ಗು ಎಲ್ಲ ಕುತ್ಕೊಂಡಿದೆ. ಒಂದೊಂದು ಗಿಡದಲ್ಲಿ ತುಂಬ ಮೊಗ್ಗು ಕುತ್ಕೊಂಡಿದೆ. ಹೀಗೆ ಮಾಡಿದರೆ ಮಾತ್ರ ಹೂವು ಆಗೋದು, ಇಲ್ಲದಿದ್ದರೆ ಖಾಲಿ ಅದರಷ್ಟಕ್ಕೆ ಬೆಳಿಲಿಕ್ಕೆ ಬಿಟ್ಟರೆ ಅದರಲ್ಲಿ ಹೂವು ಆಗುದಿಲ್ಲ. ನಾನು ಬೆಳೆಸಿ ಹಾಗೆ ಬೆಳೆಸಿ ಸಹ ನೋಡಿದ್ದೇನೆ, ಅದರಲ್ಲಿ ಹೂ ಕಡಿಮೆ ಸಿಗುದು. ಹೀಗೆ ಮಾಡಿದರೆ ಒಳ್ಳೆ ಹೂ ಸಿಗ್ತದೆ. ನೋಡಿ, ನಂದು ಎಲ್ಲ ನಾನು ಮೊದಲೆಲ್ಲ ತೆಗೀತಾ ಇದ್ರೆ ಮಾತ್ರ ವೇಸ್ಟ್ ಆಗ್ತಿತ್ತು ಗಿಡ ಎಲ್ಲ. ನಾನು ಒಮ್ಮೆ ತೆಗೆದು ಎಲ್ಲ ಬಿಸಾಡುವಂತ ಇದ್ದೆ, ಬಟ್ ನನ್ನ ಗಿಡ ಹೀಗೆ ಆಗಿದೆ ನೋಡಿ. ಹೇಗಿದ್ದ ಗಿಡ ಹೀಗೆ ಆಗಿದೆ ನೋಡಿ, ಎಷ್ಟು ಚಂದ ಆಗಿದೆ ಇದೆಲ್ಲ, ತುಂಬ ಚಂದ ಆಗಿದೆ ನೋಡಿ. ಇದೆಲ್ಲ ಗಿಡ ನಾನು ಬಿಸಾಡುವವಳು ಒಮ್ಮೆ, ಆದರೆ ಸಹ ಈಗ ಚಂದ ಬಂದಿದೆ ನೋಡಿ. ಯಾವಾಗಲೂ ಒಮ್ಮೆ ಗಿಡ ಹಾಳಾಯ್ತು ಅಂತ ಬಿಸಾಡಬೇಡಿ ನೋಡಿ, ಹೀಗೆ ಆಗ್ತದೆ, ಒಳ್ಳೇದು ಬರ್ತದೆ ಇದು. ಮತ್ತೆ ಉಂಟಲ್ಲ, ಹೀಗೆ ಹೂವು ಆಗ್ತದಲ್ಲ, ಹೂವು ಆದ್ಮೇಲೆ ಇದನ್ನು ಬಿಡಬಾರ್ದು ಇಲ್ಲಿ. ಹೀಗೆ ಇದರ ಎಡೆಯಲ್ಲಿ ಇದು ಚಿಗುರು ಬರ್ತದೆ ನೋಡಿ, ಹೀಗೆ ಚಿಗುರು ಬರ್ತದೆ. ನಂಗೀಗ ತುಂಬ ಚೆಂದ ಖುಷಿ ಆಗ್ತಾ ಉಂಟು. ಎಷ್ಟು ಚಂದ ಬಂದಿದೆ ನೋಡಿ ನಮ್ಮ ಗಿಡ, ಈಗ ಎಷ್ಟು ಒಳ್ಳೇದು ಬಂದಿದೆ ಗಿಡ ಎಲ್ಲ. ಬನ್ನಿ, ನಾವೀಗ ನನ್ನ ತಂಗಿಯ ತೋಟಕ್ಕೆ ಹೋಗುವ. ನನ್ನ ತಂಗಿಯ ಗಿಡ ಹೇಗೆ ಆಗಿದೆ ನೋಡಿ, ತೋರಿಸ್ತೇನೆ ನಿಮಗೆ ನಾನು. ನೀವು ಯಾವಾಗಲೂ ಕೇಳ್ತಾ ಇದ್ರಲ್ಲ ನಿಮ್ಮ ತಂಗಿಯ ಗಿಡ ಹೇಗೆ ಇದೆ ಅಂತ, ಅದನ್ನು ನಾನು ತೋರಿಸ್ತೇನೆ, ಬನ್ನಿ. ನೋಡಿ, ನಾನಿವತ್ತೀಗ ನನ್ನ ತಂಗಿಯ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ, ನೀವು ಮೊನ್ನೆ ಕೇಳ್ತಾ ಇದ್ರಿ ನಿಮ್ಮ ತಂಗಿಯ ಗಿಡ ಹೇಗೆ ಉಂಟು ಅಂತ ಹೇಳಿ. ಇವತ್ತು ತೋರಿಸ್ತೇನೆ ನನ್ನ ತಂಗಿಯ ಗಿಡ ಹೇಗೆ ಉಂಟು ಅಂತ ಹೇಳಿ. ಬನ್ನಿ. ಇವಳದೆಲ್ಲ ನೋಡಿ, ಗೊಬ್ಬರ ಎಲ್ಲ ಸ್ಟಾಕ್ ಇರ್ತದೆ. ನಮ್ಮದು ಗೊಬ್ಬರ ಎಲ್ಲ ಸ್ಟಾಕ್ ಇರುದಿಲ್ಲ, ನಾವು ಬೇಕಾದಾಗ ತರುದು. ನೋಡಿ, ಇವಳೆಲ್ಲ ಗೊಬ್ಬರ ಎಲ್ಲ ಸ್ಟಾಕ್ ತಂದಿಡ್ತಾಳೆ. ಯಾಕುಲು ನಿನ್ನ ಒಂದು ತೋಜಪ್ಪ ಯಾರ ತೋಟ ತೋಟ. ಇವಳದೆಲ್ಲ ಸ್ಪ್ರಿಂಕ್ಲರ್ ಬಿಟ್ಟಿದ್ದಾಳೆ ನೋಡಿ, ಎಷ್ಟು ಚಂದ ಕಾಣಿಸ್ತಾ ಉಂಟು.
ನೋಡಿ ಗಿಡ ಹೇಗೆ ಆಗಿದೆ ಅಂತ ನೋಡಿ. ಯಾವಾಗ್ಲೂ ಕೇಳ್ತಾ ಇದ್ರಿ ಅಲ್ಲ, ನಿಮ್ಮ ತಂಗಿಯ ಗಿಡ, ತಂಗಿಯ ಗಿಡ ಅಂತ. ನೋಡಿ ಎಷ್ಟು ಚಂದ ಬಂದಿದೆ. ಅವಳಿಗೆ ಹೂ ಆಗ್ತಾ ಉಂಟು ಈಗ. 6 ಮಂತ್ ಆಯ್ತಾ?
ಹಾ, 6 ಮಂತ್.
ಹಾ, 6 ಮಂತ್ ಆಯ್ತು ಈಗ ಅವಳದ್ದು. ಹಾಗೆ ತುಂಬಾ ಸೆಕೆ ಸಹ ತುಂಬಾ ಚಂದ ಆಗ್ತಾ ಉಂಟು ಈಗ ನಿಲ್ಲಿಕ್ಕೆ. ಮಳೆ ಬಿದ್ದಾಗೆ ಆಗ್ತಾ ಉಂಟು. ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ ಗಿಡ. ನನ್ನ ತಂಗಿಗೆ ಯಾರೋ ಕೊಟ್ಟದಂತೆ. ಇದು ಡ್ರ್ಯಾಗನ್ ಫ್ರೂಟ್ ಗಿಡ, ಅವಳು ನೆಟ್ಟಿದ್ದಾಳೆ. ನೋಡಿ ಈ ಮಕ್ಕಳಿಗೆ, ನೋಡಿ ನೋಡಿ, ಮಕ್ಕಳಿಗೆ ಬಿಸಿಲು ಯಾವುದು ಸಹ ಇಲ್ಲ. ಬೆಳಿಗ್ಗೆ ಎದ್ದು ಬರ್ತಾರೆ, ಎಷ್ಟು ಚಂದ ಮಾಡಿ ಆಟ ಆಡ್ತಿದ್ದಾರೆ ನೋಡಿ, ಎಷ್ಟು ಚಂದ ಆಗ್ತಾ ಉಂಟು. ಗಿಡ ಎಲ್ಲ ತುಂಬಾ ಚಂದ ಬಂದಿದೆ. ಇದು ನೋಡಿ, ಇದಾದ್ಮೇಲೆ ಉಂಟಲ್ಲ, ಇದನ್ನು ತೆಗಿಬೇಕು, ಅದಾಗೆ ಬೀಳ್ತದೆ ನೋಡಿ. ಇದನ್ನೆಲ್ಲ ತೆಗಿಬೇಕು ಹೀಗೆ ನೋಡಿ, ಇದನ್ನೆಲ್ಲ ತೆಗಿಬೇಕು, ಚಿಗುರು ಬಿಡ್ತದೆ ಮತ್ತೆ. ಇದನ್ನೆಲ್ಲ ಕಟ್ಟು ಮಾಡುವಂತ ಅಗತ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ಇದು ಸಣ್ಣದಲ್ಲ ಗಿಡ, ಮತ್ತೆ ದೊಡ್ಡದಾದ್ಮೇಲೆ ನನ್ನದು ಗಿಡದಷ್ಟು ದೊಡ್ಡದಾದ್ಮೇಲೆ ಕಟ್ ಮಾಡ್ಬೇಕು. ಒಂಚೂರು ಬೂರಾಡ ಅಂತ, ಚೂರು ಬೂರಾಡ. ನೋಡಿದ್ರಲ್ಲ ಗಿಡ ಹೇಗೆ ಆಗಿದೆ ಅಂತ, ಎಷ್ಟು ಚಂದ ಬಂದಿದೆ ಅಂತ ನೋಡಿದ್ರಲ್ಲ. ಇದನ್ನು ಕಟ್ ಮಾಡ್ಬೇಕು ಅಂತ ಇಲ್ಲ ಅಲ್ಲ ಈಗ? ಈಗ ಕಟ್ ಮಾಡ್ಲಿಕ್ಕಿಲ್ಲ ಇದನ್ನು. ಇನ್ನು ಅವಳು ನಾಳೆ, ಇವತ್ತು ನೈಟಿಂದ ಇದಕ್ಕೆ ಹೋಗ್ತಾ ಇದ್ದಾಳೆ, ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದಾಳೆ. ಆಗ ಸ್ವಲ್ಪ ನಾನೆಲ್ಲ ನೋಡಿಕೊಳ್ತಾ ಇದ್ದೇನೆ. ಅಂದ್ರೆ ಹತ್ತಿರದಲ್ಲಿ ಅಕ್ಕ ತಂಗಿ ಇದ್ದದಕ್ಕೆ ಇದೇ ಲಾಭ ಹೇಳುದು ನಾವು. ಯಾವಾಗಲೂ ಹತ್ತಿರ ಹತ್ತಿರ ಇದ್ರೆ ಇದೊಂದು ಒಳ್ಳೆಯ ಲಾಭ. ಯಾಕಂತ ಹೇಳಿದ್ರೆ ನನ್ನದು ಗಿಡದಲ್ಲಿ ಸಹ ಏನಾದರೂ ಹೂವು ಆದ್ರೆ ಅವಳು ಬರ್ತಾಳೆ ಕಟ್ಲಿಕ್ಕೆಲ್ಲ. ನಾನು ಕಾಯುದು ಇವಳ ಗಿಡದಲ್ಲಿ ಕಡಿಮೆ ಆಗುವಾಗ ನನ್ನ ಗಿಡದಲ್ಲಿ ಆಗ್ಲಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನನ್ನ ಗಿಡದಲ್ಲಿ ಆಗುವಾಗ ನನಗೆ ಸುಸ್ತಾಗ್ತದೆ ತುಂಬ. ನಾನು ತುಂಬ ಫಾಸ್ಟ್ ಇಲ್ಲ ಕಟ್ಟುದ್ರಲ್ಲಿ, ಅವಳಾದ್ರೆ ಫಾಸ್ಟ್ ಇರ್ತಾಳೆ. ಹಾಗೆ ಸ್ವಲ್ಪ ನಾನು ಮತ್ತೆ ಅವಳಿಗೆ ಜಾಸ್ತಿ ಆದಾಗ ನಾನು ಕಟ್ತೇನೆ. ಅಂದರೆ ನಾನು ತುಂಬ ಅವಳಿಗೆ ಕಟ್ಟಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದರೆ ನಾನು ಬೆಳಿಗ್ಗಿನಿಂದ ಮಧ್ಯಾಹ್ನದವರೆಗೆ ತುಂಬ ಬ್ಯುಸಿ ಇರ್ತೇನೆ, ಒಂದು 2 ಗಂಟೆವರೆಗೆ ತುಂಬ ಬ್ಯುಸಿ ಇರ್ತೇನೆ. ಮತ್ತೆ ವಾಪಸ್ 6 ಓ ಕ್ಲಾಕ್ ನಂತರ ಸಹ ಬ್ಯುಸಿ ಇರ್ತೇನೆ. ಹಾಗೆ ಸ್ವಲ್ಪ ಅವಳಿಗೆ ನಾನು ಹೆಲ್ಪ್ ಮಾಡಿ ಕಟ್ಟಿ ಕಟ್ಟಿ ಕೊಡ್ತೇನೆ. ಒಂದು ಎರಡು ಚೆಂಡಿನಷ್ಟೆಲ್ಲ ಆಗ್ತದೆ.
ಬಟ್ ಇವಾಗ ಸ್ವಲ್ಪ ಬ್ಯುಸಿ ಹಾಗೆ. ಈಗ ನೋಡಿ ಎಷ್ಟು ಚಂದ ಆಗಿದೆ ಅಂತ ಹೇಳಿ. ನೋಡಿ, ನನ್ನ ಸ್ಟೂಡೆಂಟು ಅಲ್ಲಿ ಕರೀತಾ ಇದ್ದಾಳೆ ನೋಡಿ. ನೋಡಿ, ಓ ಅಲ್ಲಿ ಒಂದು ಚಡ್ಡಿ ಹಾಕಿಕೊಂಡು ಮತ್ತೆ ಒಂದು ಮೇಲೆ ಒಂದು ಚೂಡಿ ಕಟ್ಟಿಕೊಂಡಿದ್ದಾಳೆ ನೋಡಿ. ಅವಳೇ ನನ್ನ ಸ್ಟೂಡೆಂಟ್. ಮೇಲಿನಿಂದ ಕರಿತಾ ಇದ್ದಾಳೆ ಟೀಚರ್ ಅಂತ. ಬಾಯ್ ಮನ್ಪು. ಚೂಟೋದಿಯ ಕಿನ್ ಕೊರ್ಚ.
ಅವು ಇತ್ತ ಬೈದುಂಡು ಯಾನಂತ ಸ್ಟೆಮ್ ಗಟ್ಟಿ ಅವಡಿಂದು.
ಒಂದು ಕೊರ್ಚ, ಒಂದು ಒಂದು ಪುರ ದಪ್ಪರಿಚ್ಚ.
ಅವು ದೆಪ್ಪು ಅಲ್ಲೊಂದು ಕೇರೆ ಬಳ್ಳಿ ಎಂತ ಐನ್ ತೊಡಿಪಲ್ಲ.
ಹಾಂ, ಇದು ಬಲ್ಲ. ಇದು ನೋಡಿ ಕೇರೆ ಬಳ್ಳಿ. ಇದು ಕೇರೆ ಬಳ್ಳಿ ಅಲ್ಲಿ ಆಗ್ತದೆ. ಹೀಗೆ ಇದ್ರೆ ಸಹ ನೀವು ಇಲ್ಲಿ ನೋಡಿ ಮಾತ್ರ ಅದು ಮೊಗ್ಗು ಬಿಟ್ಟಿರ್ತದೆ. ಇದು ಮೊಗ್ಗು ಬಿಟ್ಟಿದೆ ಕೇರೆ ಬಳ್ಳಿ ಎಲ್ಲ ಅದು.
ಅತ್ತು ಮೊಗ್ಗು ಬುಡ್ಡಲ್ಲ ನಿತ್ತ ಉಂಡಿಚ್ಚಿ.
ಹಾ, ಇದು ಮೊಗ್ಗು ಬಿಟ್ಟರೆ ಸಹ ಇದನ್ನು ಕಟ್ ಮಾಡ್ಬೇಕಂತೆ. ಹೀಗೆ ಇದನ್ನು ಇಲ್ಲಿ ಇಟ್ಟರೆ ಉಂಟಲ್ಲ, ಇದು ಕೇರೆ ಬಳ್ಳಿ ಅಲ್ಲ, ಇದನ್ನು ತೆಗೆದು ಇಲ್ಲಿಗೆ ಇಟ್ಟರೆ ಉಂಟಲ್ಲ, ಇದಿನ್ನು ಒಂದು ಗಿಡ ಆಗ್ತದೆ. ಆದ್ರೆ ಅದರಲ್ಲಿ ಹೂವು ಆಗುದು ಕಡಿಮೆ ಅಲ್ಲ. ಅದು ಹಾಗೆ ಬಿಟ್ರೆ ಉಂಟಲ್ಲ, ಅದು ಮಾತ್ರ ಹೀಗೆ ಬಿಡಬಾರ್ದು. ಹೀಗೆ ಬಿಟ್ರೆ ಇದರಲ್ಲಿ ಹೂವು ಕಡಿಮೆ ಆಗುದು. ಅದಕ್ಕೆ ಇದರ ತುದಿ ಕಟ್ಟು ಮಾಡಿ ಆನಂತರ ಇದು ಮಾಡಿದ್ರೆ ಹೂವು ಆಗ್ತದ್ರಲ್ಲಿ ಇದರಲ್ಲಿ. ಇದು ಖಾಲಿ ಹಾಗೆ ಬಿಟ್ಟು ಇದು ಮಾಡಿದ್ರೆ ಹೂ ಕಡಿಮೆ ಆಗುದು.
ವೀಕ್ಷಕರೇ, ನಾನು ಇವತ್ತು ಉಳ್ದ ಹೂವನ್ನು ಕೊಯ್ಲಿಕ್ಕೆ ಬರುವಾಗ ಅಕ್ಕ ಬಂದ್ಲು. ಅವಳ ಕೆಳಗಡೆ ವಿಡಿಯೋ ಮಾಡ್ತಾ ಇದ್ಲು. ಸೊ ನಾನು ಅವಳಿಗೆ ಕರೆದೆ, ನೋಡಿ ಸ್ಪ್ರಿಂಕ್ಲರ್ ಹಾಕಿದ್ದೇನೆ, ಅವಳಿಗೆ ಸ್ವಲ್ಪ ನೀರಲ್ಲಿ ಸೆಕೆ ಆಯ್ತು ಅಂತ ಹೇಳಿದ್ಲು. ಆದ್ರೆ ನಾನಾದರೂ ಒಡ್ದು ಇದ್ರ ಒಳಗೆ ಬರುವುದಿಲ್ಲ, ನಾನು ಅಲ್ಲಿ ಅಡಗಿ ಕುತ್ಕೊಳ್ತೇನೆ ಸ್ಪ್ರಿಂಕ್ಲರ್ ಹಾಕಿದ್ರೆ ಫುಲ್ಲು. ಅವಳು ಹೋಗಿ ಅದರಲ್ಲೆಲ್ಲ ಇದು ಮಾಡಿದ್ಲು. ಸೊ ಅವಳಿಗೆ ಸಹ ಈಗ ಒಳ್ಳೆ ಮಲ್ಲಿಗೆ ಆಗ್ತಾ ಉಂಟು, ಇನ್ನು ಅವಳಿಗೆ ಸಹ ಹೂವು ಆಗ್ತದೆ. ಸೊ ನನಗೆ ನಾನು ನಿಜವಾಗ್ಲೂ ಸಹ ಒಂದು ರೀತಿಯಲ್ಲಿ ಲಕ್ಕಿ ಅಂತ ಹೇಳ್ತೇನೆ ಇಂಥ ಒಂದು ಸಿಸ್ಟರನ್ನು ಪಡ್ಕೊಳ್ಳಿಕ್ಕೆ. ಯಾಕಂತ ಹೇಳಿದ್ರೆ ಈಗ ನಾನು ನನ್ನ ಮಗ ನೋಡಿ ಇಲ್ಲಿ ಸಹ ಈಗ ಗ್ರೌಂಡಲ್ಲಿ ಆಡ್ತಾ ಇದ್ದಾನೆ ಅವನು. ಅವನಿಗೆ ಕ್ರಿಕೆಟ್ ಇದು ಜಾಸ್ತಿ. ಸೊ ಮ್ಯಾಚ್ ಇದೆ, ಹೊರಡ್ಬೇಕು ಇವತ್ತು ನೈಟ್.
ಯಾರಿಗಾದ್ರೆ ಸಹ ಒಂದು ಏನು ಅಂತ ಹೇಳ್ಬೋದು, ಹೋಗ್ಬೇಕಾದ್ರೆ ಎಲ್ಲ ಬಿಟ್ಟು ಬಿಟ್ಟು ಹೋಗ್ಬೇಕಲ್ಲ ಅಂತ. ಬಟ್ ನನಗೆ ಅಕ್ಕ ಹತ್ರ ಇರೋದ್ರಿಂದ ತುಂಬ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ನನ್ನ ನಾಯಿ ಮರಿ ಉಂಟು. ನಾನು ಅವಳು ಕೀ ಕೊಟ್ಟಿರ್ತೇನೆ. ಅವಳು ನಾಯಿ ಮರಿಯನ್ನು ಆಚೆ ಈಚೆ ಕೊಂಡೋಗಿ ನಾನು ಹೇಗೆ ಮಾಡ್ತೇನೆ ಹಾಗೆ ರಾತ್ರಿ ಒಳಗೆ ತಂದಿರ್ತಾಳೆ, ಎಲ್ಲ ಮಾಡ್ತಾಳೆ. ಹಾಗೆ ಮಲ್ಲಿಗೆ ಸಹ ಹಾಗೆ, ಮಲ್ಲಿಗೆ ಸಹ ಹಾಗೆ ಮಾಡ್ತಾಳೆ. ಅದಕ್ಕೆ ನೀರು ಹಾಕುದು, ಆಮೇಲೆ ಕೊಯ್ಯುವಂಥದ್ದೆಲ್ಲ. ಸೊ ಹಾಗೆ ಯಾವ ರೀತಿ ನಾವು ಬಾಂಧವ್ಯವನ್ನು ಬೆಳೆಸಿಕೊಂಡು ಉಳಿಸಿಕೊಂಡು ಬರ್ತೇವೆ, ಅದರ ಮೇಲೆ ಎಲ್ಲ ಸಂಬಂಧಗಳು ನಿಂತಿರೋದು. ಅಕ್ಕ ತಂಗಿ ಅಂತ ಅಲ್ಲ, ಎಲ್ಲ ವಿಚಾರದಲ್ಲೂ ಸಹ ಹಾಗೆ ನಾವು ಪ್ರತಿಯೊಂದು ಚೆನ್ನಾಗಿ ಸಂಬಂಧಗಳನ್ನು ಉಳಿಸ್ಕೊಂಡು ಬರಬೇಕು ವೀಕ್ಷಕರೇ. ಸೊ ಅಕ್ಕ ಬಂದಾಗ ಅಕ್ಕನಿಗೊಂದು ಅಕ್ಕನ ವಿಡಿಯೋದಲ್ಲಿ ನನ್ನದೊಂದೆರಡು ಮಾತು.
ಆಯಿತು ಫ್ರೆಂಡ್ಸ್, ಇವತ್ತಿನ ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ನೋಡಿದ್ರಲ್ಲ ನನ್ನ ಇವತ್ತಿನ ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.